ಹಿರೀಕರು ಪೌರಾಣಿಕದ ವೈಭವವನ್ನು ನಮಗೆ ಅತ್ಯದ್ಭುತವಾಗಿ ಕಟ್ಟಿಕೊಟ್ಬಿಟ್ಟು ಹೋಗವ್ರೆ. ಪೌರಾಣಿಕ ನಾಟಕ ಅವ ನೋಡೋದು ಬಹಳ ಸುಲಭ, ಆದ್ರೆ ಆ ನಾಟಕವ ಮಾಡ್ಸೋದದಲ್ಲ ಮಾಡೋದದಲ್ಲ ಬಹಳ ಬಹಳ ಕಷ್ಟ. ನಾವೆಲ್ಲ ಬಹಳ ಸುಲಭ ಸಲೀಸಾಗಿ ಕೆಳಗ್ ಕುಂತ್ಕೊಂಡದ್ದೇ ಬಹಳ ಚೆನ್ನಾಗಿ ಅನ್ಕೋತಾ ಇರ್ತೀವಿ. ಯಾಕೆಂದ್ರೆ ಲೈಟಿನ ಬೆಳಕಲ್ಲಿ ಒಳ್ಳೆ ದೇವಲೋಕದಿಂದ ಇಳಿದರಂಗ್ ಕಾಣಿಸ್ತಾ ಇರ್ತಾರಲ್ಲವ ಎಲ್ಲಾರು. ಹಂಗೆ ಯಾರ ಮಗನ್ಲ ಇವನು ಬಹಳ ಚೆನ್ನಾಗಿ ಕಾಣಿಸ್ತಾನೆ ಕಣೋ ಅಂತ ಅಂದ್ಬಿಟ್ಟದೆ ಬಹಳ ಮಾತಾಡ್ಕತೀವಿ. ಆದ್ರೆ ಅವ್ರ ಕಷ್ಟ ನಮಗ್ ಗೊತ್ತಿಲ್ಲ ಅವ್ವ. ಯಾಕೆ ಅಂತ ಅಂದ್ರೆ ಆಹಾ ಸೀನ್ಸ್ನವರು ಮೇಕಪ್ ಮಾಡ್ಬಿಟ್ಟು ದೇವ ಈಗಿಲ್ಲ ಬಿಡಿ, ಈಗೆಲ್ಲ ಅಡ್ವಾನ್ಸ್ ಆಗೆಲ್ಲ ಮಾಡ್ಕೊಂಡವ್ರೆ. ಅವಾಗೆಲ್ಲ ಹೆಂಗೆ ಅಂತ ಅಂದ್ರೆ ಮೀಸೆಯ ಸಲೀಸನಲ್ಲಿ ಅಂಟಿಸ್ಬಿಟ್ಟು ಕಳಿಸೋರು. ಭೀಮನ್ ಮಾಡಿದ್ದನ್ನು ದುರ್ಯೋಧನ ಮಾಡಿದ್ದನ್ನು ಬರ್ಬೇಕಾದ್ರೆ ಹಂಗೆ ಬತ್ತಿರಿಲ್ಲ ಸ್ಟೇಜ್ಗೆ. ಕೈಗೆ ಒಂದು ಗದೆ ಕೊಟ್ಟಿರೋರು, ಏನಾ ಆ ಗದೆನೂ ಹಿಡ್ಕೊಂಡಿದ್ದೆ, ರಟೆಗಾತ್ರ ಮೀಸೆ ಹಾಕಿರೋರು, ಮೀಸೆ ಮೇಲೆ ಕೈಯ ಮಡಿಕೊಂಡು ಹೆಂಗೆ ಏನ ಆಕ ನೀಮ್ಕಂದು ಗೊತ್ತಾ ಇದ್ರೆ ನಾವ್ ಅನ್ಕರೋರು ಕೆಳಗ್ ಕುಂತ್ಕೊಂಡು ಸಭಾಸ್ ಏ ನಮ್ ದೊಡ್ಡನು ನಾಟಕವ ಆಡದಣ ಸ್ಟೇಜ್ ಹಂಗೆ ಗಡ ಗಡ ನಡಗಿಸ್ಬಿಟ್ಟಕನ ಮಾರಯ್ಯೋ ಅಂತ. ಯಾಕೆ ಅಂದ್ರೆ ಅವ್ರ ಕಷ್ಟ ನಮಗ್ ಗೊತ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ವಾ ಸೀನ್ಸ್ನವರು ಮೇಕಪ್ ಮಾಡ್ಬಿಟ್ಟದ್ದೇ ಈ ಮೀಸೆಯ ಸಲೀಸನಲ್ಲಿ ಅಂಟಿಸ್ಬಿಟ್ಟು ಕಳಿಸಿರೋರು. ಪಂಚರ್ಗೆ ಹಾಕ್ತಾರಲ್ಲ ಸಲೀಸನ್ನು, ಆ ಪಂಚರ್ಗೆ ಹಾಕೋ ಸಲೀಸನಲ್ಲಿ ಅಂಟಿಸ್ಬಿಟ್ಟು ಕಳಿಸಿರ್ತಾರೆ. ಆಳ ಸಲೀಸನು ಹೆಂಗೆ ಅಂತಂದ್ರೆ ಲೈಟನ್ ಬೆಳಗ್ಗೆ ಬೆವ್ತ್ಕಂದಂಗೆ ಬೆವ್ತ್ಕಂದಂಗೆ ಒಳಿಕೆ ಬೆವರು ಇಳ್ದಂಗೆ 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 ಒಳಗೆ ಸಲೀಸನ್ನು ಕಡಿತಾ ಕುಂತಿರ್ತದೆ. ಅದಕ್ಕೆ ಅವನೇನ್ ಮಾಡ್ತಾನೆ, ಜೋರಾಗಿ ಎಳೆದ್ಬಿಟ್ರು ಮೀಸ್ಕಿ ತಗೊಬಿಡುತ್ತಲ್ಲ. ಅದಕ್ಕೆ ಎರಡು ಮೀಸೆ ಮೇಲೆ ಕೈಯ ಮಾಡಿಬಿಟ್ಟದ್ದೆ. ಏನ ಹಾಕಂದ್ರೆ ಎರಡು ಕಡೆಗೂ ನೀಮ್ ಕಥಾ ಕುಂತಿರ್ತಾನೆ. ನಾವ್ ಅನ್ಕತೀವಿ ಆ ಏನ್ ಚೆನ್ನಾಗ್ ಆಡ್ತಾವ್ರ, ಆ ಹಿಂಗಾಡ್ಬೇಕು ಕಣೋ ಅಂತ. ಯಾಕೆ ಅಂದ್ರೆ ಅವ್ರ ಕಷ್ಟ ನಮ್ಗೆಲ್ಲ ಗೊತ್ತಾಗಬೇಕು. ಆಮೇಲೆ ಪಟ್ಟಿ ಹಾಕಿರ್ತಾರಲ್ಲ ಸೀನ್ಸ್ ನಾವು ನೋಡ್ಬೇಕು ಅವು ಹೆಂಗಿರ್ತವೆ ಅಂತ ಅಂದ್ರೆ ಆ ಲೈಟಿನ ಬೆಳಕೆ ಫಳಾರಂತ ಹೊಳಿತಾ ಕುಂತಿರ್ತವೆ. ಅದನ್ನ ಹಾಕೊಂಡು ಅನುಭವಿಸಿರೋರಿಗೆ ಗೊತ್ತು ಅದ್ರ ಕಷ್ಟ ಏನು ಅಂತ. ಸುತ್ತಮುತ್ತ ಹಾಕಂದ್ರೆ ಎಲ್ಲ ಸೈತಿ ಬಿಗದಿ ಕಟ್ಬಿಟ್ಟಿರ್ತಾರೆ, ನೋಡ್ಬೇಕು ಅವ್ವ. ಆ ಕಿರೀಟವೋ ಏನ ಎಂಟುವರೆಗೆ ಒಂಬತ್ತು ಕೆಜಿ ಹತ್ತು ಕೆಜಿ ಗಂಟೆ ಇರ್ತದೆ. ಮೇಲೆ ಹಾಕ ತೂಗ್ತಾ ಕುಂತಿರ್ತದೆ. ಹಾಕಂದಿರೋದಕ್ಕೂ ಅದಕ್ಕೂ ಏನ ತಲೆ ದಿಮ್ಮಂತ ಹಿಡಿತಾ ಕುಂತಿರ್ತದೆ. ಹಂಗೇನೆ ಏನ ಹಾಕಂದದ್ದೇ ಬಂದು ಅದ್ರ ಹಾಡ್ತಾ ಇದ್ರೆ ಅದ್ರ ವೈಭವನೇ ವೈಭವ. ಯಾಕಂದ್ರೆ ನಮ್ಮ ಹಿರೀಕರು ಅಂತ ಸಂಸ್ಕೃತಿಯನ್ನ ಕೊಟ್ಟು ಹೋಗವ್ರೆ. ಇವತ್ತಿನ ದಿವಸ ಅಂತಹ ಸಂಸ್ಕೃತಿಯನ್ನ ಮುಂದಿನ ತಲೆಮಾರಿಗೆ ಕೊಡುವಂತಹ ಜವಾಬ್ದಾರಿ ನಮ್ಮಗಳ ನಿಮ್ಮಗಳ ಮೇಲಿದೆ ಅಂತ ಅಂತಂದ್ಬಿಟ್ಟು ಅದಕ್ಕೋಸ್ಕರ ಪೌರಾಣಿಕ ರಂಗಭೂಮಿ ಉಳಿಬೇಕು, ಬೆಳಿಬೇಕು. ಅದಕ್ಕೋಸ್ಕರ ಇವತ್ತು ನಾಡಿನಾದ್ಯಂತ ಹಲವಾರು ಜನ ಅತ್ಯದ್ಭುತವಾದಂತಹ ಪೌರಾಣಿಕದ ರಂಗಭೂಮಿಯ ಪ್ರತಿಭೆಗಳು ನಮ್ಮ ನಾಡಿನಲ್ಲಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಒಂದು ಪೌರಾಣಿಕ ನಾಟಕ ಅಂತೇಳಿ ನಮ್ಮ ಹಳ್ಳಿಯಲ್ಲಿ ಆಗಲಿ ಎಲ್ಲರಾಗ್ಲಿ ನಾವು ಒಂದು ಪೌರಾಣಿಕ ನಾಟಕವನ್ನು ಮಾಡಿದ್ರೆ ಸುಮಾರು ಐವತ್ತರಿಂದ ಅರವತ್ತು ಕುಟುಂಬಗಳಿಗೆ ಸಂಸಾರಕ್ಕೆ ಅನ್ನ ಸಿಕ್ಕದಂಗೆ ಅಂತೇಳಿ. ಒಂದು ನಾಟಕವನ್ನ ಮಾಡಬೇಕು ಅಂತಂದ್ರೆ ಸುಮಾರು ಅರವತ್ತು ಕುಟುಂಬಗಳನ್ನ ಸಾಕ್ತಂಗೆ ಅಂತಹ ಸಾಕ್ತಾ ಇರ್ತಕ್ಕಂಥವ್ರು ನಮ್ಮ ಪೌರಾಣಿಕ ರಂಗಭೂಮಿಯ ಕಲಾವಿದರು. ಇವತ್ತು ತಂತ್ರಜ್ಞರು, ಆ ವಾದ್ಯಗಾರರು ಎಲ್ಲ ಎಷ್ಟೊಂದು ಅತ್ಯದ್ಭುತವಾಗಿ ಇವತ್ತಿನ ದಿವಸ ನಮ್ಮ ನಾಡಿನ ಸಂಸ್ಕೃತಿಯನ್ನ ಕೊಂಡಾಡ್ತಿದ್ದಾರೆ ಅಂತೇಳಿ. ಅದಕ್ಕೋಸ್ಕರ ಎಲ್ಲ ಪೌರಾಣಿಕ ರಂಗಭೂಮಿಯ ಪ್ರತಿಭೆಗಳಿಗೆ, ಕಲಾವಿದರುಗಳಿಗೆ, ತಂತ್ರಜ್ಞರುಗಳಿಗೆ, ವಾದ್ಯವೃಂದದವರಿಗೆ, ಎಲ್ಲ ಹಾರ್ಮೋನಿ ಮಾಸ್ಟರ್ಗಳಿಗೆ, ಅವರ ಪಾದಾರವಿಂದಗಳಿಗೆ ನಮ್ಮ ಭಕ್ತಿಯ ಪ್ರಣಾಮವನ್ನ ಈ ಸಂದರ್ಭದಲ್ಲಿ ಸಮರ್ಪಣೆಯನ್ನ ಮಾಡ್ತಾ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸ ಸ್ನೇಹಿತರ ಒತ್ತಾಸೆ ದುರ್ಯೋಧನನ ಒಂದು ಗೀತೆಯೊಂದನ್ನ ಸಾದರಪಡಿಸಿ ಅಂತ ಅಂದ್ಬಿಟ್ಟು ಅಪೇಕ್ಷೆಯನ್ನು ಪಟ್ಟಿದ್ದಾರೆ. ಹಾಗಾಗಿ ಕೇಳೋಣ ದುರ್ಯೋಧನನ ಒಂದು ಗೀತೆ. ಕುರುಕ್ಷೇತ್ರ ನಾಟಕದಲ್ಲಿ ದ್ವಾರಕೆಗೆ ಆ ಶ್ರೀಕೃಷ್ಣ ಪರಮಾತ್ಮನನ್ನ ಕಾಣ್ಲಿಕ್ಕೆ ಅಂತೇಳಿ ದುರ್ಯೋಧನ ಬರ್ತಕ್ಕಂತಹ ಸಂದರ್ಭದಲ್ಲಿ ಅರ್ಜುನನಿಗಿಂತ ಮೊದಲೇ ದ್ವಾರಕೆಯನ್ನ ಪ್ರವೇಶವನ್ನ ಮಾಡಿ ಆ ಕೃಷ್ಣನ ಸಹಾಯವನ್ನು ಪಡೆದೇ ಪಡಿತೀನಿ ಅಂತೇಳಿ ಬರ್ತಕ್ಕಂತಹ ಸಂದರ್ಭದಲ್ಲಿ ಹಾಡ್ತಾ ಬರ್ತಕ್ಕಂತಹ ಒಂದು ಜನಪ್ರಿಯವಾದಂತಹ ಗೀತೆ ಕೇಳೋಣ.
ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ, ಕುರುಪಾಂಡವರು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳರು. ಕುರುಪಾಂಡವರು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳರು, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯ, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯ, ಹೊರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ, ಹೊರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು, ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು, ಖದೀಮನವನು ಎದೆಯೆಡದ ಮದಗರಿಯನ್ವಯ ಕೊಪ್ಪಿಹನು, ಖದೀಮನವನು ಎದೆಯೆಡದ ಮದಗರಿಯನ್ವಯ ಕೊಪ್ಪಿಹನು, ಮಾಧವನ ಬೆಂಬಲದಿ ಮೆರೆಯುವ ಮಧೋಂಧ ಪಾಂಡವರ ಭಟವ. ಮಾಧವನ ಬೆಂಬಲದಿ ಮೆರೆಯುವ ಮಧೋಂಧ ಪಾಂಡವರ ಭಟವ, ಕದನದಲ್ಲಿ ಮದವ ಮುರಿದು ನನ್ನ ಕ್ರೋಧವನ್ನು ತೀರಿಸಿಕೊಳ್ಳ, ಕದನದಲ್ಲಿ ಮದವ ಮುರಿದು ನನ್ನ ಕ್ರೋಧವನ್ನು ತೀರಿಸಿಕೊಳ್ಳ, ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಯಾದವರ ಘನ ಸೈನ್ಯವು ದೊರೆತರ ಸುಲಭದಿ ಮಣಿಸುವ ಶತ್ರುಗಳ, ಯಾದವರ ಘನ ಸೈನ್ಯವು ದೊರೆತರ ಸುಲಭದಿ ಮಣಿಸುವ ಶತ್ರು.
ಭಾಮಾರಮಣನು ಎನ್ನ ಸಹೋದರ ಹೋಮಗೈವೆ ಆ ಭೀಮನ. ಭಾಮಾರಮಣನು ಎನ್ನ ಸಹೋದರ ಹೋಮಗೈವೆ ಆ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿಹನು ಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿಹನು ಪಣವ. ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಅರುಷದಿ ಧರೆಯನಾಳ. ಕುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಅರುಷದಿ ಧರೆಯನಾಳ. ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಕುರುಪಾಂಡವರೊಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳರುವೆ. ಕುರುಪಾಂಡವರೊಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳರು. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯ. ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಂ ತೆರಳುವೆ, ಭರದಿನಂ ತೆರಳುವೆ.